ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಗೈಸ್, ಬಂದಿದ್ದೀನಿ ಇಲ್ಲಿ ಮನೆ ಹತ್ರಕ್ಕೆ. ರಿಂಗ್ ಮಾಡೋಣ. ನಮ್ಮ ತಾಯಿಯವರ ತಂಗಿ, ನನ್ನ ಸಾಕಿ, ನನ್ನ ಬೆಳೆಸಿ, ನನ್ನ ಓದಿಗೆಲ್ಲ ಸಹಾಯ ಮಾಡಿದ್ದು, ನಮ್ಮನ್ನು ಬೆಳೆಸಿದ್ದು. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಈ ಥರ ಎಲ್ಲ ಮಾತಾಡೋಕೆ ನಮಗೆ ಬರಲ್ಲ ಗುರು.
ಬಂದ ಹಣ ಬಂದ ಹಣ ಬಂದ.
ನಮ್ಗೆ ಏನಿದ್ರು ಡೈರೆಕ್ಟಾಗಿ ನಾರ್ಮಲ್ ನಮ್ಮ ಬೆಂಗಳೂರು ಕನ್ನಡ ಹೆಂಗಿದೆಯೋ ಹಾಗೆ ಮಾತಾಡೋಕೆ ಇಷ್ಟ. 31st night 9:19 ಆಗ್ತಿದೆ. ನಾರ್ಮಲಾಗಿ ಏನು ಪ್ಲ್ಯಾನ್ಸ್ ಇರಲ್ಲ. ಯಾರಾದರೂ ಫ್ರೆಂಡ್ಸು ಅಥವಾ ಯಾರಾದರೂ ಫ್ರೆಂಡ್ಸ್ ಮನೇಲಿ ಏನಾದರೂ ಪಾರ್ಟಿ ಗಿಟಿ ಥರ ಏನಾದರೂ ಇದ್ದರೆ ಹೋಗ್ತೀನಿ ಹೊರಗಡೆಗೆ. ಈ ಪಾರ್ಟಿ, ಕ್ಲಬ್ಬಿಂಗ್ ಅದನ್ನೆಲ್ಲ ಸ್ಟಾಪ್ ಮಾಡಿ ತುಂಬ ವರ್ಷಗಳಾಗೋಯ್ತು. ಬಟ್ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಮೋಸ್ಟ್ಲಿ ಮತ್ತೆ ಏನಾದರೂ ಮಾಡ್ಬೋದು ಅನಿಸುತ್ತೆ. ಸೊ ನೋಡುವ ಮುಂದೆ ಹೆಂಗೆ ಹೋಗುತ್ತೆ, ಏನು ಮಾಡ್ತೀನಿ, ಎಲ್ಲಾದರೂ ಹೊರಗಡೆ ಹೋಗ್ತೀವ ಪಾರ್ಟಿಗೆ, ಅದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೋತೀನಿ. ಬಟ್ ಟುಡೇ ಸ್ವಲ್ಪ ಹೊರಗೆ ಬಂದಿದೆ. ಸ್ವಲ್ಪ ಅಂದರೆ ಸ್ವಲ್ಪ ಅಲ್ಲ, ಫುಲ್ ಹೊರಗಡೆನೆ ಬಂದಿದ್ದೀನಿ. ಬಟ್ ಏನೋ ಒಂದು ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರಕ್ಕೆ ಬಂದಿದ್ದೀನಿ, ಇನ್ನೊಬ್ಬರ ಮನೆಗೆ. ಅವರು ನನ್ನ ಸಾಕಿ ನನ್ನ ಬೆಳೆಸಿದವ್ರ ಮನೆಗೆ, ಯಾರು ಅಂತ ಹೇಳ್ತೀನಿ ಮುಂದೆ. ಸೊ ಅವ್ರ ಮನೇಲಿ ಇವತ್ತು 31st night party ನಡೀತಾ ಇದೆ. ಪಾರ್ಟಿ ಅಂತಲ್ಲ, ಅವ್ರದ್ದೊಂದು ಕಮ್ಯುನಿಟಿ ಥರ ಇದೆ. ಸೊ ಎಲ್ಲರೂ ಸೇರಿಕೊಂಡು ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೆ, ತುಂಬ ಟ್ರಾಫಿಕ್ ಜಾಮ್ ಇತ್ತು. ಏನು ನಮ್ಮ ಬೆಂಗಳೂರಿಯನ್ಸ್ ಕತೆ, ರೋಡಲ್ಲಿ ಈರ ಬರ ಬಾರು ಕ್ಲಬ್ಬು ಏನೇನಿದೆ ತುಂಬ ಹೋಗ್ಬಿಟ್ಟಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ನೀವುಗಳು ಅಲ್ಲೇ ಎಲ್ಲಾದರೂ ಇದ್ರಿ ಅನ್ಸುತ್ತೆ. ಒಂದು 2-3 ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಳ್ಳಿ. ಆಮೇಲೆ ತುಂಬ ಹಂಗೆ ರೋಡಲ್ಲಿ ನೋಡ್ಕೊ ಬರ್ತಾ ಇದೆ, ತುಂಬ ಜನ ಕೇಕ್ಸ್ ತಗೋತಾ ಇದ್ದಾರೆ. ಅಫ್ಕೋರ್ಸ್ 31st night ಅಂದರೆ ಬಾರ್ ಅಂತೂ ಫುಲ್ ಕ್ರೌಡೆಡ್ ಆಗಿರುತ್ತೆ. ಅದಂತೂ ತುಂಬ ಚೆನ್ನಾಗಿದೆ, ನೋಡಿದೆ. ಸೊ ಎನಿವೇಸ್, ಎಲ್ಲರಿಗೂ ಅಡ್ವಾನ್ಸ್ ಅಲ್ಲ, ಮೋಸ್ಟ್ ಪ್ರಾಬಬ್ಲಿ ಈ ವಿಡಿಯೋನ ನಾನು ನಾಳೆ ಹಾಕ್ತೀನಿ. ಸೊ ಆದ್ರಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಿಮ್ಮ ನಿಮ್ಮ ಕೆಲಸಗಳು ಏನೇನು ಆಗಿಲ್ವೋ ಅಥವಾ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅದೆಲ್ಲ ಪೂರ್ತಿ ಆಗಲಿ. ನಾನು ದೇವರಲ್ಲಿ ಬೇಡ್ಕೊತೀನಿ. ಸಾರ್ ಹೊರಡಿ ಸಾರ್, ಜಾಗ ಬಿಡಿ ಸಾರ್, ಎಲ್ಲೋ ಹೋಗ್ಬೇಕು ಸಾರ್. ಗೈಸ್, ಬಂದಿದ್ದೀನಿ ಇಲ್ಲಿ ಮನೆ ಹತ್ರಕ್ಕೆ. ರಿಂಗ್ ಮಾಡೋಣ. ರಿಂಗ್ ಮಾಡಿದ್ದೀನಿ, ನೋಡುವ ಯಾರು ಬಾಗಿಲು ತೆಗಿತಾರೆ.
ಆಲ್ ರೈಟ್, ಇವನೇ ಪ್ರೀತು. ಆಲ್ಮೋಸ್ಟ್ ನಂದು ಎಡಿಟಿಂಗ್ ಎಲ್ಲ ಕೆಲಸ ಮಾಡೋನು ಇವನೇ. ಓಕೆ, ಇದೇ ಮನೆ. ಇಲ್ಲೇ ಕೂತಿದ್ದಾರೆ ನೋಡಿ. ಇವ್ರನ್ನೇ ಹೇಳಿದ್ದು, ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿಯವರ ತಂಗಿ, ನನ್ನ ಸಾಕಿ, ನನ್ನ ಬೆಳೆಸಿ, ನನ್ನ ಓದಿಗೆಲ್ಲ ಸಹಾಯ ಮಾಡಿದ್ದು, ನಮ್ಮನ್ನು ಬೆಳೆಸಿದ್ದು ಎಲ್ಲ ಇವರೇ. ಹಲೋ ಹೇಳಿ.
Hi.
ಹ್ಞೂ, happy new year.
Same to you.
ಹ್ಞೂ, ಏನು ಮಾಡಿದ್ದೀರಾ ಮನೇಲಿ?
ಮನೆಯಲ್ಲಿ ಚಿಕನ್ನು, ಮಟನ್ನು, ವೆಜ್ಜು, nonveg,
ಹಾಂ.
ಆಮೇಲೆ ಸ್ವೀಟ್ಸು, ಆಮೇಲೆ ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ಇದೆ.
ಓಕೆ ಗೈಸ್, ನಾನು ಹೇಳಿದ್ನಲ್ಲ, ಒಂದು ಕಮ್ಯುನಿಟಿ ಥರ ಇದೊಂದು ಅಪಾರ್ಟ್ಮೆಂಟ್, ಫುಲ್ ಕಮ್ಯುನಿಟಿ. ಜನ ಎಲ್ಲ ಸೇರಿಕೊಂಡು ಒಂದು ಚಿಕ್ಕದಾಗಿ ಫಂಕ್ಷನ್ ಮಾಡ್ತಾರೆ. ಡ್ಯಾನ್ಸು, ಫುಡ್ ಏನೇನಿದೆಯೋ ಎಲ್ಲ ಇರುತ್ತೆ. ತೋರಿಸ್ತೀನಿ ಏನೇನು ಮಾಡಿದ್ದಾರೆ. ಇವಾಗ ನಮ್ಮ ಚಿಕ್ಕಮ್ಮ ಹೇಳಿದ ಥರ ಆಲ್ಮೋಸ್ಟ್ ಎಲ್ಲ ಐಟಮ್ಗಳು ಇದ್ದೇ ಇರುತ್ತೆ ಅಂದ್ಕೊತೀನಿ. ಅದಾದಮೇಲೆ ಕೆಳಗೋಗಿ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಏನು ಅಂತ ನೋಡೋಣ. ಸೊ ನಮ್ಮ ವ್ಯೂವರ್ಸ್ಗೆಲ್ಲಾದ್ರೂ ಹೇಳೋದಲ್ವಾಕೆ ಹೊಸ ವರ್ಷದ ಬಗ್ಗೆ?
ಪ್ರತಿ ವರ್ಷ ಹೊಸದಾಗಿ.
ಓಕೆ ಗೈಸ್, ನೀವು ಕೇಳಿಸ್ಕೊಂಡಿರ್ಬೋದು, ನಾನು ಇವ್ರನ್ನ ಚಿಕ್ಕಮ್ಮ ಅಂತ ಏನು ಕರೆಯಲ್ಲ, ಇವ್ರನ್ನ ಆಕಿ ಅಂತ ಕರೆಯೋದು. ಅದಕ್ಕೂ ಒಂದು ರೀಸನ್ ಇದೆ ಏಂತಕ್ಕೆ ಆಕಿ ಅಂತ. ಏಕೆಂದರೆ ನಾವು ಚಿಕ್ಕ ಮಕ್ಕಳಿದ್ದಾವಾಗ ಜಾನಕಿ ಅಂತ ಬರ್ತಾ ಇರ್ಲಿಲ್ಲ ನಮಗೆ. ಅವ್ರ ಹೆಸರು ಆ್ಯಕ್ಚುಲಿ ಜಾನಕಿ ಅಂದ್ಬಿಟ್ಟು, ಜಾನಕಿ ಅಂತ ನಮ್ಗೆ ಬರ್ತಾ ಇರ್ಲಿಲ್ಲ ಚಿಕ್ಕ ಮಕ್ಕಳಿದ್ದವಾಗ. ಸೊ ಅದು ಜಾನಕಿ ಹೋಗಿ ಆಕಿ ಆಗೋಗ್ಬಿಟ್ಟಿದೆ. ಸೊ ಅದು ಹಾಗೆ ಕಂಟಿನ್ಯೂ ಆಗಿ ಇವಾಗ ಅವರು ಪರ್ಮನೆಂಟಾಗಿ ಆಕಿ ಆಗ್ಬಿಟ್ಟಿದ್ದಾರೆ ನನಗೆ. ಸೊ ಇವರೇ. ಸೊ ಹೇಳಿ ಆಕಿ ಅವರೇ, ಹೊಸ ವರ್ಷದ ಬಗ್ಗೆ ಏನಾದರೂ ಮಾತಾಡಿ.
ಹೊಸ ವರ್ಷದ ಬಗ್ಗೆ ಹೇಳಬೇಕು ಅಂದರೆ ಪ್ರತಿ ವರ್ಷವೂ ಹೊಸದಾಗಿ ಬರ್ತಾ ಇರುತ್ತೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಹೊಸ ವರ್ಷ ನಿಮ್ಮ ಹಳೆಯ ಕಷ್ಟಗಳೆಲ್ಲ ಕಳೆದು ಹೊಸದಾಗಿ ಹೊಸ ಯೋಜನೆಗಳನ್ನು ಹಾಕ್ಕೊಂಡು ಅವೆಲ್ಲ ಶುಭ ಆರಂಭ ಆಗಲಿ. ನೀವೆಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ, ಐಶ್ವರ್ಯ ಸಮೃದ್ಧಿಯಾಗಿ ದೊರಕಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ 2025ರ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ನಿಮ್ಮೆಲ್ಲ ಆಸೆಗಳು ನೆರವೇರಲಿ, ನೀವು ಕಂಡಂಥ ಕನಸುಗಳು ನನಸಾಗಲಿ, ಒಳ್ಳೆಯದಾಗಲಿ. Thank you.
Super. ಅವರ ಕನ್ನಡ, ಅವರ ಸ್ಪಷ್ಟತೆ ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಅವರು ಸರ್ಕಾರಿ ಶಾಲೆಯಲ್ಲಿ ಅವರು ಟೀಚಿಂಗ್ ಇಲ್ಲ ಅಂದ್ರೂ ಒಂದು 30 ಇಯರ್ಸ್ ಅಲ್ವಾ ಆಕಿ? ಒಂದು 30 ಇಯರ್ಸ್ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇದೆ. ತುಂಬ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟಿದ್ದಾರೆ, ತುಂಬ ಮಕ್ಕಳಿಗೆ ಹೆಲ್ಪ್ ಮಾಡಿದ್ದಾರೆ,
ಅರ್ಥ ಆಯಿತು ಅನಿಸುತ್ತೆ.
ಅವ್ರ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿದ್ದಾರೆ ಎಲ್ಲ ಮಕ್ಕಳಿಗೂ. ಸೊ ನಿಮಗೆ ಗೊತ್ತಿರುತ್ತಲ್ಲ ಸರ್ಕಾರಿ ಶಾಲೆಗಳದ್ದು ಮಕ್ಕಳು ಹೇಗಿರ್ತಾರೆ. ಸೊ ಅವರ ಪರಿಸ್ಥಿತಿಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಅವ್ರಿಗೆ ಆದಷ್ಟು ಸಹಾಯ ಮಾಡಿದ್ದಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ,
ಒಂದು ಸಮಾಧಾನಕರವಾಗಿರೋ ಜೀವನ ನಡೆಸ್ತಾ ಇದ್ದಾರೆ. ಗ್ಯಾಪಲ್ಲಿ ನಮ್ದೊಂದು ಬೈಕ್ ಇದೆ, ಇದ್ರದ್ದು ರಿವ್ಯೂ ಇನ್ನು ಸ್ವಲ್ಪ ದಿವಸದಲ್ಲೇ ಬರುತ್ತೆ. ಸೊ ಇಲ್ಲಿ ಫಂಕ್ಷನ್ ನಡೀತಾ ಇದೆ. ಇವರು ಫುಲ್ ಕಮ್ಯುನಿಟಿದವರು ಎಲ್ಲ ಪ್ಲಾನ್ ಮಾಡಿ ಮಾಡಿರೋದು. ಸೊ ಹೇಳ್ದಾಗೆ ಕೆಳಗಡೆ ಫಂಕ್ಷನ್ ನಡೀತಾ ಇತ್ತು, ಊಟ ಅರೇಂಜ್ ಮಾಡಿದರು, ಎಲ್ಲ ನಿಂತ್ಕೊಂಡು ಫೋಟೋ ಹೊಡಿಸ್ತಾಯಿದ್ರು, ಚಿಕ್ಕ ಮಕ್ಕಳು ಪಟಾಕಿ ಹೊಡಿತಾಯಿದ್ರು. ಸೊ ಈ ಚಿಕ್ಕ ಚಿಕ್ಕ ಮಕ್ಕಳು ಅಲ್ಲಿ ಸೇರಿಕೊಂಡು ಪಟಾಕಿ ಹೊಡೆದು ಅವರು 2025ನ ತುಂಬ ನೀಟಾಗಿ welcome ಮಾಡಿಕೊಂಡ್ರು. ನಮ್ಮ ಚಿಕ್ಕಮ್ಮ ಅಂತೂ ಚಿಕ್ಕ ಮಕ್ಳ ಜೊತೆ ಸೇರ್ಕೊಂಡು ಚಿಕ್ಕವರೇ ಆಗೋಗ್ಬಿಡ್ತಾರೆ ಯಾವಾಗ್ಲೂ. ಅವರಿಗೆ ಚಿಕ್ಕ ಮಕ್ಳು ಕಂಡ್ರೆ ತುಂಬಾ ಇಷ್ಟ. ಯಾರಿಗೆ ಇಷ್ಟ ಇರಲ್ಲ ಹೇಳಿ. ಗ್ಯಾಪಲ್ಲಿ ಪ್ರೀತು ಕೂಡ ಹೂಕುಂಡ ಹಚ್ಚಿ ಅವನು ಸೆಲೆಬ್ರೇಟ್ ಮಾಡ್ದ. ನಮ್ಮ ಚಿಕ್ಕಮ್ಮ ಹೇಳ್ದಾಗೆ ಮಟನ್ ಮತ್ತು ಚಿಕನ್ ಎಲ್ಲ ರೆಡಿಯಾಗಿತ್ತು.
ಆಮೇಲೆ
ಆ್ಯಕ್ಚುಲಿ ಇದು ಮಟನ್.
ಏ ಇಷ್ಟ ಬೇಜಾನಾಯ್ತು ಸರ್. ಇವ್ರದೇನಾ ಸರ್ ನಿಮ್ಮ ಹೆಸರು? ಬಾಲಾ. ಓಕೆ.
ಸೊ ಇದು ಫಂಕ್ಷನ್ ನಮ್ಮ ಚಿಕ್ಕಮ್ಮನ ಮನೇಲಿ ಇದ್ದಿದ್ದು. ಸೊ ಎಲ್ಲ ಸೇರಿಕೊಂಡು ತುಂಬ ಮಜವಾಗಿ ಊಟ ಮಾಡಿ ಪಟಾಕಿ ಹೊಡೆದು 2025ನ welcome ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಯಾರ್ಯಾರು ಏನೇನು ಕೇಳ್ಕೊಂಡಿದ್ದೀರೋ ಅದೆಲ್ಲ 2025ಅಲ್ಲಿ ಎಲ್ಲರಿಗೂ ಆಗಲಿ ಅಂತ ಹೇಳ್ತಾ ಇದೊಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. Stay tuned. ನಾಳೆ ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ವೀಡಿಯೋ ಬರುತ್ತೆ, ತುಂಬ ಎಕ್ಸೈಟಿಂಗ್ ಆಗಿರೋದು. ಶೂಟ್ ಮಾಡಿದ್ದೀವಿ, ಅದಕ್ಕೂ ಎಡಿಟಿಂಗ್ ನಡೀತಾ ಇದೆ, ಅದನ್ನು ಹಾಕ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ತಪ್ಪು ಅಥವಾ ಸರಿ ಯಾವುದೇ ಇದ್ರೂ ತಿಳಿಸಿ. ಹಾಗೆ ಹೊಸ ಚಾನಲ್, ಹೊಸ ಪ್ರಯತ್ನ, ದಯವಿಟ್ಟು ಸಪೋರ್ಟ್ ಮಾಡಿ.